ರಾಜ್ಯ ಕಾಲ ಅಲ್ಲಿ ಮಾತ್ರ ಬರೀ ಕುರುಬ ಅಂತ ಮಾತ್ರ ಬರ್ಸಿ ಅದಕ್ಕೆ ನಮ್ಮ ಸಿದ್ಧರಾಮಯ್ಯ ಸಾಹೇಬ್ರು ಇದೆ ಹಿಂದುಳಿದವರಿಗೆ ಒಂದು ಒಳ್ಳೆಯದು ಮಾಡಬೇಕು ಅನ್ನೋ ರೀತಿಯಲ್ಲಿ ಇದು ಇತಿಹಾಸ ಕೂಡ ಸೇರ್ತದೆ ಈಗ ನಮ್ಮ ಪ್ರಾದೇಶಿಕ ಕುರುಬರ ಸಂಘದವರಿಂದ ಕರೆದಿದ್ರು ನಮ್ಮ ಜನಾಂಗದವ್ರನ್ನೆಲ್ಲ ಈಗ ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕಿಂದ ಜಾತಿ ಗಣತಿ ಶುರುವಾಗಿದೆ ಸೆನ್ಸರ್ ಶುರುವಾಗಿದೆ ಇದರಲ್ಲಿ ನಮ್ಮ ಹಿಂದುಳಿದ ವರ್ಗದವರು ಎಲ್ಲರದು ಜಾತಿ ಗಣತಿ ಶುರುವಾಗಿದೆ ಅದರಲ್ಲಿ ವಿಶೇಷವಾಗಿ ನಾವು ನಮ್ಮ ಕುರುಬ ಜನಾಂಗದಲ್ಲಿ ಏನು ಕೇಳ್ಕೊಳ್ತಾ ಇರೋದಂದ್ರೆ ನಿಮ್ಮ ಈ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ನಿಮ್ಮ ಮನೆ ಮನೆಗೆ ಜಾತಿ ಗಣತಿ ಮಾಡೋಕ್ಕೆ ಬರ್ತಾರೆ ಅಧಿಕಾರಿಗಳು ಆವಾಗ ಪ್ರತಿ ಹಳ್ಳಿಗೂ ಬಂದಾಗ ಆ ಗ್ರಾಮದಲ್ಲಿ ಮಾಜಿ ಸದಸ್ಯರು ಪಂಚಾಯತಿ ಸದಸ್ಯರುಗಳು ಮತ್ತು ಹಾಗೆ ವಿದ್ಯಾವಂತ ಯುವಕರುಗಳು ಮತ್ತು ಅಧ್ಯಕ್ಷರುಗಳು ಹಾಗೆ ನಮ್ಮ ಕುರುಬ ಸಂಘದ ನಿರ್ದೇಶಕರುಗಳು ಅಧ್ಯಕ್ಷರುಗಳು ಉಪಾಧ್ಯಕ್ಷ ಎಲ್ಲರೂ ದಯವಿಟ್ಟು ಜಾತಿ ಸಮೀಕ್ಷೆಗೆ ಬಂದಾಗ ಪ್ರತಿಯೊಂದು ಮನೆಗೂ ಹೋಗಿ ನಮ್ಮ ಕುರುಬ ಜನಾಂಗದ ಮನೆಗೆ ಹೋಗಿ ದಯವಿಟ್ಟು ಜಾತಿ ಸಮೀಕ್ಷೆಗೆ ಸಹಕರಿಸ್ಬೇಕು ಅಂತ ಕೇಳ್ಕೊತೀನಿ ಮತ್ತು ಇನ್ನೊಂದು ಏನಂದರೆ ನಮ್ಮ ಈಗ ನಿಮಗೆ ಜಾತಿ ಗಣತಿಗೆ ಬಂದಾಗ ಕುರುಬ ಜನಾಂಗದ ಜಾತಿ ಗಣತಿ ಬರ್ತಾರೆ ಎಲ್ಲ ನಮ್ಮ ಹಿಂದುಳಿದವ್ರದವ್ರದ್ದು ಎಲ್ಲರ ಮನೆಗೂ ಜಾತಿ ಗಣತಿಗೆ ಬರ್ತಾರೆ ವಿಶೇಷವಾಗಿ ನಾವು ನಮ್ಮ ಕುರುಬ ಸಮುದಾಯಕ್ಕೆ ಏನು ಒಂದು ಮನವಿ ಮಾಡ್ಕೊಳ್ತಾ ಇರೋದಂದ್ರೆ ಜಾತಿ ಗಣತಿಗೆ ಬಂದು ಯಾರು ಅಧಿಕಾರಿಗಳು ಕೇಳಿದಾಗ ಬರೀ ಕುರುಬಾ ಅಂತ ಬರೆಸಿ ಮತ ಅಂತ ಬರ್ಸ್ಬೇಡಿ ಕುರುಬ ಗೌಡ ಅಂತ ಬರ್ಸ್ಬೇಡಿ ಮತ್ತು ಯಾವುದು ಉಪಜಾತಿಗಳ ಹೆಸ್ರನ್ನ ಯಾವುದೋ ಬರ್ಸ್ಬೇಡಿ ಬರೀ ಜಾತಿ ಕಾಲಮಲ್ಲಿ ಮಾತ್ರ ಬರೀ ಕುರುಬಾ ಅಂತ ಮಾತ್ರ ಬರೆಸಿ ಇನ್ನು ರೀತಿಯಾದ ರೀತಿಯಾದ ಹಂಡೆ ಕುರುಬರಾಗ್ಬೋದು ಬೇರೆ ಕುರುಬರಾಗ್ಬೋದು ನಮ್ಮ ಕುರುಬರಲ್ಲಿ ಸುಮಾರು ಪಂಗಡಗಳಿದೆ ಅದೆಲ್ಲ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಇದೆ ನಮ್ಮ ದಕ್ಷಿಣ ಕರ್ನಾಟಕದಲ್ಲೂ ಇದೆ ಬಟ್ ಅದರಲ್ಲಿ ಬರೀ ಕುರುಬ ಅನ್ನೋದನ್ನು ಮಾತ್ರ ಕಾಲಮಲ್ಲಿ ಬರ್ಸಬೇಕು ಅಂತ ದಯವಿಟ್ಟು ತಮ್ಮಲ್ಲಿ ಕೇಳ್ಕೊತೀನಿ ವಿಶೇಷವಾಗಿ ಇದು ಇದ್ರಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ವಿದ್ಯಾವಂತರುಗಳು ಇದಕ್ಕೆ ಸಹಕರಿಸಬೇಕು ಹಾಗೆ ನಮ್ಮ ನಾಗಮೋಹನ್ ದಾಸ್ ಅವರು ಜಾತಿ ಸಮೀಕ್ಷೆ ಮಾಡಿ ವರದಿ ಕೊಟ್ಟಿದಂಥದ್ದನ್ನು ಬಲಿಷ್ಠ ಜಾತಿಗಳೆಲ್ಲ ಬಂದು ಇದನ್ನು ಯಾವುದೇ ಕಾರಣಕ್ಕೂ ನೀವು ಪ್ರಸ್ತಾಪ ಮಾಡಬಾರ್ದು ಅಂತ ಹೇಳಿ ಇದನ್ನು ಓಲ್ಡ್ ಮಾಡಿದರು ಅದಕ್ಕೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇದೆ ಹಿಂದುಳಿದವ್ರಿಗೆ ಒಂದು ಒಳ್ಳೇದು ಮಾಡಬೇಕು ಅನ್ನೋ ರೀತಿಯಲ್ಲಿ ಇದು ಇತಿಹಾಸ ಪುಟ ಸೇರ್ತದೆ ಈ ವಿಚಾರನ ನೀವು ಮನ್ಗಂಡು ದಯವಿಟ್ಟು ಯಾ ನೀವು ಬಾಡಿಗೆ ಮನೆಯಲ್ಲಾದರೂ ಇರಿ ಸ್ವಂತ ಮನೆಯಲ್ಲಾದರೂ ಇರಿ ಯಾವ ಊರಲ್ಲಾದರೂ ಇರಿ ನೀವು ಯಾವುದೋ ಹಳ್ಳಿಲಿದ್ದು ಮೈಸೂರಲ್ಲಿ ಬಾಡಿಗೆಯಾಗಿದ್ದರೆ ಇಲ್ಲ ಎಲ್ಲೋ ಕಡೆ ಬಾಡಿಗೆಗೆ ಹೋಗಿದ್ದೀರಿ ಅಂದರೆ ಅಲ್ಲೇ ಬರ್ಸಿ ನೀವು ನಿಮ್ಮ ಜಾತಿ ಸರ್ಟಿಫಿಕೇಟ್ಗೆ ನೀವು ಕುರುಬಾ ಅಂತ ಬರ್ಸಿ ದಯವಿಟ್ಟು ನಿಮ್ಮಲ್ಲಿ ಕಳ್ಕಳಿ ಮನೆ ಮಾಡ್ಕೊತಿ ಇದನ್ನು ಸಹಕಾರ ಮಾಡ್ಬೇಕು ಅಂತ ಕೇಳ್ಕೊತೀವಿ ನನ್ನ ಹೆಸರು ಸ್ವಾಮಿಗೌಡ ಎಸ್ ಅಂತ ಐಂದ ಜಿಲ್ಲಾಧ್ಯಕ್ಷರು ಮೈಸೂರು ಜಿಲ್ಲೆ